ಬೆಂಗಳೂರಿನ ಕಬ್ಬನ್ ಪಾರ್ಕ್ ಅಲ್ಲಿ ಡಿಕೆಶಿ ನಡಿಗೆ ಸೆಲ್ಫಿ ಕ್ಲಿಕ್ಕಿಸಿ ಜನರ ಸಮಸ್ಯೆಗಳನ್ನು ಆಲಿಸಿದ ಡಿಸಿಎಂ. ಪಾರ್ಕ್ನಲ್ಲಿ ಹಳೆ ನೆನಪುಗಳನ್ನು ನೆನೆದ ಬಂಡೆ. ಇಬ್ಬರ ಜೊತೆಗೆ ಕಳ್ಳಾಟ, ಮೂರನೇವ ಸಾಂಗತ್ಯ. ಅನೈತಿಕ ಸಂಬಂಧಕ್ಕೆ ಬಲಿಯಾದ ಗಂಡನಿಲ್ಲದ ಮಹಿಳೆ. ತಿಲಕನಗರ ಪೊಲೀಸರಿಂದ ಇಬ್ಬರ ಬಂಧನ. ಮಹಿಳೆ ಮೇಲೆ ಸಾಮೂಹಿಕ ಅತ್ಯಾಚಾರ ಪ್ರಕರಣ, ತಲೆಮರೆಸಿಕೊಂಡಿದ್ದ A1 ಆರೋಪಿ ಬಂಧನ. ನೆಲಮಂಗಲ ಡಿವೈಎಸ್ಪಿ ಜಗದೀಶ್ ನೇತೃತ್ವದಲ್ಲಿ ತಲಾಶ್. ಪ್ರೀತ್ಸೆ ಪ್ರೀತ್ಸೆ ಅಂತ ಕಾಟ ಕೊಟ್ಟ ಭೂಪ, ತಮಿಳುನಾಡಿನ ಇವಿಪಿ ಫಿಲ್ಮ್ ಸಿಟಿ ಮಾಲೀಕನ ಮೇಲೆ ಎಫ್ಐಆರ್. ವಯಾಲಿ ಕಾವಲ್ ಪೊಲೀಸ್ ಠಾಣೆಯಲ್ಲಿ ದೂರು. ನೆಲಮಂಗಲದಲ್ಲಿ ಪಂಚಾಯಿತಿ ಸದಸ್ಯನ ಮೇಲೆ ಫೈರಿಂಗ್, ನಮಾಜ್ ಮುಗಿಸಿ ತೆರಳುವಾಗ ಗುಂಡಿನ ದಾಳಿ. ಕಾಂಗ್ರೆಸ್ ಬೆಂಬಲಿತ ಸಲೀಂ ಪಾಷಾ ಜಸ್ಟ್ ಬಚಾವ್.